ನಕ್ಷತ್ರ ಸುತನನುಜನೊಂದು ದಿನ ನಕ್ಷತ್ರದೊಳಗಿದ್ದ ಬೆಣ್ಣೆಯನ್ನು ತನ್ನಕ್ಷತ್ರದಿಂದ ತನ್ನಕ್ಷತ್ರಕ್ಕೆ ಬಂದಂತೆ ಎಸೆಯುತ್ತಿರಲು ಆ ಸಪ್ಪಳಂ ನಕ್ಷತ್ರವಂ ಪಿಡಿದಿದ್ದ ನಕ್ಷತ್ರಾಖ್ಯ ನಕ್ಷತ್ರ ರಾಜಮುಖಿಯೋರ್ವಳು ನಕ್ಷತ್ರ ಶಯನಂ ಕರೆ ನಕ್ಷತ್ರವಂ ಕೊಟ್ಟು ನಕ್ಷತ್ರವಂ ಕೊಡದೆ ಎಲ್ಲೆಡೆಯಲ್ಲೂ ತಿರುಗಿ ತನ್ನ ನಿಜ ಮಂದಿರದ ನಕ್ಷತ್ರದೊಳು ನಿಂದ ಶ್ರೀಕೃಷ್ಣ ರಕ್ಷಿಸಲಿ ಎಮ್ಮ ನನವರತ. ನಕ್ಷತ್ರ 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 ಅಂತಾರೆ. ಏನು ಹೇಳ್ತಿದ್ದಾರೆ ಅಂದರೆ ನಿಧಾನವಾಗಿ ಅರ್ಥ ಮಾಡಿಕೊಂಡ್ರೆ ಪೂರ್ಣ ಹೇಳ್ತಾರೆ. ಏನಿದು ಅಂದರೆ ನಕ್ಷತ್ರ ಸುತನನುಜನೊಂದು ದಿನ. ನಕ್ಷತ್ರ ಸುತನನುಜ ಅಂದರೆ ನಕ್ಷತ್ರ ಅಂದರೆ ರೋಹಿಣಿ ನಕ್ಷತ್ರ ಅಂತರ್ಥ. ನಕ್ಷತ್ರ ಸುತ ಅಂದರೆ ಬಲರಾಮದೇವರು ಅಂತ. ಅವನ ಅನುಜ ಅಂದರೆ ಕೃಷ್ಣ ಪರಮಾತ್ಮ. ಅವನು ಒಂದು ದಿನ ನಕ್ಷತ್ರ ಸುತನನುಜನೊಂದು ದಿನ ಅಂದರೆ ಯಾವತ್ತು ಯಶೋಧಾದೇವಿ ತನ್ನ ತೊಡೆ ಮೇಲಿಂದ ಕೆಳಗಿಟ್ಲೋ ಆವತ್ತಿನ ದಿವಸ ಅಂತರ್ಥ. ಏನು ಮಾಡಿದ ಕೃಷ್ಣ ಅಂದರೆ ಅದಕ್ಕೆ ನಕ್ಷತ್ರದೊಳಗಿದ್ದ ಬೆಣ್ಣೆಯನ್ನು, ನಕ್ಷತ್ರ ಅಂತ ಹೇಳಿದರೆ ಮಖ ನಕ್ಷತ್ರ ಅಂತ ಅರ್ಥ. ಮಖ ಅಂದರೆ ಮಹಾನಕ್ಷತ್ರ ಅಂತ, ಅಂದರೆ ದೊಡ್ಡ ದೊಡ್ಡ ಮಡಿಕೆಯಲ್ಲಿ ಇದ್ದಂಥ ಬೆಣ್ಣೆಯನ್ನು ಏನು ಮಾಡಿದ ಕೃಷ್ಣ? ತನ್ನ ನಕ್ಷತ್ರದಿಂದ, ತನ್ನ ನಕ್ಷತ್ರ ಅಂದರೆ ಹಸ್ತ ನಕ್ಷತ್ರ, ಕೈಯೆಂಬ ನಕ್ಷತ್ರದಿಂದಾಗಿ ತನ್ನ ನಕ್ಷತ್ರಕ್ಕೆ ಬಂದಂತೆ ಎಸೆಯುತ್ತಿರಲು, ಚಿತ್ತಾ ನಕ್ಷತ್ರ, ತನ್ನ ನಕ್ಷತ್ರಕ್ಕೆ ಬಂದಂತೆ ಅಂದರೆ ಚಿತ್ತಾ ನಕ್ಷತ್ರ, ತನ್ನ ಮನಸ್ಸಿಗೆ ಬಂದಂತೆ ಎಲ್ಲ ಕಡೆ ಎರಚ್ತಾ ಇದ್ದಾನಂತೆ ಭಗವಂತ. ಆ ಸಪ್ಪಳಂ ನಕ್ಷತ್ರವಂ ಪಿಡಿದಿದ್ದ. ಆ ಶಬ್ದವನ್ನು ಕೇಳಿದ್ಯಾರು ಅಂದರೆ ಆ ಯಶೋದೆಯ ಮನೆಯ ಪಕ್ಕದ ಮನೆಯಲ್ಲೇನೆ ಒಬ್ಬ ಗೋಪಿಕಾ ಸ್ತ್ರೀ ಇದ್ಲಂತೆ. ಅವಳೆಲ್ಲೋ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು ಅಂತ ಕನ್ನಡಿ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಿದ್ಲಂತೆ. ಕನ್ನಡಿಯಲ್ಲಿ ನಿಂತ್ಕೊಂಡು ಕನ್ನಡಿ ಮುಂದೆ ನಿಂತು ಹಣೆ ಕುಂಕುಮ ಇಟ್ಟುಕೊಳ್ತಿದ್ದಾಳಷ್ಟೇ. ಆ ಕುಂಕುಮ ಇಟ್ಟುಕೊಳ್ಳುವಾಗ ಏನಿರುತ್ತೆ ಕೈಯಲ್ಲಿ? ನಕ್ಷತ್ರವಂ ಪಿಡಿದಿದ್ದ, ನಕ್ಷತ್ರ ಹಿಡಿದಿದ್ದಾಳಂತೆ. ಅಂದರೆ ಭರಣಿ ನಕ್ಷತ್ರ, ಕುಂಕುಮದ ಭರಣಿ ಹಿಡಿದಿದ್ದಾಳಂತೆ. ನಕ್ಷತ್ರವಂ ಪಿಡಿದಿದ್ದ, ಅವಳ ಹೆಸರೇನು? ನಕ್ಷತ್ರಾಖ್ಯ ಅನುರಾಧ ಅಂತ ಅವಳ ಹೆಸರಂತೆ. ನಕ್ಷತ್ರಾಖ್ಯ, ಅವಳು ಹೇಗಿದ್ಲು? ನಕ್ಷತ್ರ ರಾಜಮುಖಿಯೋರ್ವಳು. ನಕ್ಷತ್ರ ರಾಜ, ಚಂದ್ರನಂತೆ ಮುಖ ಇದೆ ಅಂತೆ ಅವಳದ್ದು. ನಕ್ಷತ್ರ ರಾಜಮುಖಿಯೋರ್ವಳು ಏನು ಮಾಡಿದ್ಲು ಅವಳು ಅಂದರೆ ನಕ್ಷತ್ರ ಶಯನಂ ಕರೆ. ನಕ್ಷತ್ರ ಶಯನ, ನಕ್ಷತ್ರ ಅಂದರೆ ಆಶ್ಲೇಷ ನಕ್ಷತ್ರ, ನಕ್ಷತ್ರ ಶಯನ ಅಂದರೆ ಶೇಷಶಾಯಿಯಾದಂಥ ಭಗವಂತನನ್ನ ಕೃಷ್ಣ ನಿಲ್ಲೋ ಅಂತ ಕರೀತಿದ್ದಾಳಂತೆ. ಕರೆದ್ರೆ ಕೃಷ್ಣ ಏನು ಮಾಡಿದ? ನಕ್ಷತ್ರವಂ ಕೊಟ್ಟು ನಕ್ಷತ್ರವಂ ಕೊಡದೆ, ನಕ್ಷತ್ರವನ್ನು ಕೊಟ್ಟ ಭಗವಂತ ಅಂದರೆ ಶ್ರವಣ ನಕ್ಷತ್ರ, ಕಿವಿಯಿಂದ ಕೇಳಿಕೊಂಡ ಕೃಷ್ಣ ಅನ್ನೋ ಶಬ್ದ ಕೇಳಿಸಿದೆ, ಶ್ರವಣ ನಕ್ಷತ್ರ ಕೊಟ್ಟು ನಕ್ಷತ್ರವಂ ಕೊಡದೆ ಉತ್ತರ ನಕ್ಷತ್ರ, ಉತ್ತರವನ್ನೇ ಕೊಡಲಿಲ್ಲಂತೆ ಅವಳಿಗೆ. ಕೊಡದೆ ಏನು ಮಾಡಿದೆ? ಓಡಿ ಹೋಗ್ತಿದ್ದಾನಂತೆ ಕೃಷ್ಣ. ಕೊನೆಗೆ ಅವಳಿಗೆ ಓಡಿ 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 ಸುಸ್ತಾದ ನಂತರ ಎಲ್ಲ ಕಡೆ ತಿರುಗಿ, ಎಲ್ಲೆಡೆ ಎಲ್ಲೂ ತಿರುಗಿ ತನ್ನ ನಿಜ ಮಂದಿರದ ನಕ್ಷತ್ರದೊಳು ನಿಂದ. ತನ್ನ ನಿಜ ಮಂದಿರದ ನಕ್ಷತ್ರ ಅಂದರೆ ತನ್ನ ಮನೆಗೆ ಬಂದು ಯಾವುದೋ ಒಂದು ಮೂಲೆಯಲ್ಲಿ ನಿಂತಿದ್ದಾನೆ, ಮೂಲಾ ನಕ್ಷತ್ರ ಅಂತರ್ಥ. ಮೂಲಾ ನಕ್ಷತ್ರದೊಳು ನಿಂದ ಶ್ರೀಕೃಷ್ಣ ರಕ್ಷಿಸಲಿ ಎಮ್ಮ ನನವರತ.